ಯುದ್ಧವನ್ನು ನಿಲ್ಲಿಸಿ ಇಬ್ಬರನ್ನು ಒಂದು ಶಾಂತ ಮಾಡಿರುವಂತ ಕೀರ್ತಿ ನಮ್ಮ ಭಾರತ ದೇಶಕ್ಕೆ ಸಲ್ತದೆ. ಅದೆಲ್ಲ ನಿಮ್ಮ ಎಲ್ಲರ ಆಶೀರ್ವಾದದಿಂದ ಆಗಿರುವಂತದ್ದು ಅನ್ನುವಂಥ ಸಂದರ್ಭದಲ್ಲಿ ಹೇಳ್ತೇವೆ. ನಾವೆಲ್ಲ ಬಹಳ ತಮ್ಗೆ ಹೇಳ್ತಿರ್ಬೇಕಾಗಿರುವಂತದ್ದು, ಒಬ್ಬೊಬ್ರು ಮಾತಾಡ್ತಾರೆ, ಏ ಜಗದೀಶ್ ಶೆಟ್ಟರ್ ಸಾಹೇಬರು ನಮ್ಮ ಜಿಲ್ಲೆದವರಲ್ಲ, ಯಾಕಂದ್ರೆ ಓಟ್ ಹಾಕ್ಸೋ ಸಲ ಏನಾರ ಒಂದು ಗಿಮಿಕ್ ಮಾಡ್ಬೇಕಲ್ಲ, ಅದ್ರ ಸಲ ಹೇಳ್ತೀನಿ. ಯಾರ ಮಾತು ಮಾತಾಡ್ತಾರಲ್ಲ, ನಮ್ಮ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಅವ್ರದೇ ಯಾವ ಕ್ಷೇತ್ರ? ಖಾನಾಪುರ ತಾಲೂಕು ಹೊಟ್ಟೆಹೊಳಿ ಅವರು. ಅವ್ರ ನೇತೃತ್ವದಲ್ಲಿ ಸ್ಪರ್ಧೆ ಮಾಡಿರುವಂತದ್ದು ಬೆಳಗಾವಿ ಗ್ರಾಮೀಣ. ಬೆಳಗಾವಿ ಗ್ರಾಮೀಣ ಬೇರೆ ಕ್ಷೇತ್ರ ಮತ್ತು ಅವ್ರು ಇರುವಂತ ಕ್ಷೇತ್ರ ಬೇರೆ. ತಮ್ಮದೇ ಇಟ್ಕೊಂಡು ಮತ್ತೊಬ್ಬರಿಗೆ ಹೆಬ್ಬಾಳ ಮಾಡಿ ತೋರಿಸುವಂತ ಕೆಲಸ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವ್ರು ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ. ಯಾಕಂದ್ರೆ ನನ್ನ ಕ್ಷೇತ್ರದಲ್ಲಿ ಮೈಸೂರಿಂದ ಸಿದ್ದರಾಮಯ್ಯ ಅವರು ಬಂದು ಬದಾಮಿ ನಿಂತಿದ್ರು. ಆಮೇಲೆ ಗುಲ್ಬರ್ಗಾದಿಂದ ನಮ್ಮ ವೀರೇಂದ್ರ ಪಾಟೀಲ್ರು ಬಾಗಲಕೋಟೆ ಬಂದು ಕಂಟೆಸ್ಟ್ ಮಾಡಿದ್ರು. ಅದ್ರ ಜೊತೆಗೇನೆ ಇಂದಿರಾ ಗಾಂಧೀಜಿ ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರು ಬೇರೆ ಬಂದು ನಮ್ಮ ಕರ್ನಾಟಕದಲ್ಲಿ ಸ್ಪರ್ಧೆ ಮಾಡಿರುವಂತದ್ದು ಕಾನೂನು ಪ್ರಕಾರ ನಡೀತಾ ಇದೆ. ಅದ್ರ ಸಲುವಾಗಿ ಅವ್ರಿಗೆ ಹಳೆಯ ಸಂಬಂಧ ಇದೆ. ಅದು ಅವರಾಗ್ಲೇನೆ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಪಕ್ಷ ಸಂಘಟನೆ ಮಾಡಿದ್ರೆ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮಕ್ಕೆ ಅವರು ಭೇಟಿ ಕೊಟ್ಟಿರುವಂತವ್ರು ಇದ್ದಾರೆ, ಉಸ್ತುವಾರಿ ಮಂತ್ರಿಯೇ ಕೆಲಸ ಮಾಡಿರುವಂತವ್ರು ಇದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ದಿವಂಗತ ಸುರೇಶ್ ಅಂಗಡಿ ಅನ್ನೋರು, ಅವ್ರು ಇಲ್ಲಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಇದ್ದ, ನಾನು ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಇದ್ದೆ. ಅವಾಗೆಲ್ಲ ಸರ್ ಅಧ್ಯಕ್ಷರಿದ್ರು. ನಮ್ಗೆಲ್ಲ ಅವ್ರು ಮಾರ್ಗದರ್ಶನ ಮಾಡ್ಕೊಂಡು ಎಲ್ಲ ಕಡೆನೂ ಈಗ ಆಡು ಮುಟ್ಟದ ಗಿಡವಿಲ್ಲ, ಆ ಜಗದೀಶ್ ಶೆಟ್ಟರ್ ಸಾಹೇಬರು ಅಡ್ಡಾಡುವಂತ ಊರಿಲ್ಲ ಅನ್ನುವಂಥದ್ದು ಹೇಳ್ಬೋದು. ಅವಾಗ ಮೊದಲು ಯಡಿಯೂರಪ್ಪನವ್ರು ಹೇಳ್ತಿದ್ದೀವಿ, ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧ ನಡುಗೋದು ಅಂತೇಳಿ. ಆದ್ರೆ ಇವ್ರು ಗುಡುಗುದಿಲ್ಲ, ಎಲ್ಲ ಮಾಡಿ ತೋರಿಸ್ತಾರೆ ಸಾಹೇಬರು. ಸ್ವಭಾವದಲ್ಲಿ ಬದಲಿ ಬದಲಿ ಇದೆ. ಅಂದ್ರೆ ಅವರು ಒಂದ್ ಸ್ವಲ್ಪ ಜೋರಾಗಿರ್ತಾರೆ, ಇವ್ರು ಸಾಫ್ಟ್ ಆಗಿ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊತ ಬಂದಿದ್ದಾರೆ. ನಮ್ಮ ಸುರೇಶ್ ಅಂಗಡಿ ಅವರಿಗೆ ಮತ್ತು ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ಹತ್ತಿರದ ಸಂಬಂಧ ಅನ್ನುವಂಥದ್ದು ಗೊತ್ತಿದೆ. ಅಷ್ಟೇ ಅಲ್ಲದೆ ಸುರೇಶ್ ಅಂಗಡಿ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದರ ಜೊತೆಗೇನೆ ಜಗದೀಶ್ ಶೆಟ್ಟರ್ ಸಾಹೇಬ್ರನ್ನು ಮುಂದೆ ಅವರು ಕೇವಲ ಅವರು ನಿಮ್ಮ ಆಶೀರ್ವಾದದಿಂದ ಲೋಕಸಭಾ ಸದಸ್ಯರಾಗುವುದಿಲ್ಲ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದದಿಂದ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಮತ್ತು ಬೆಳಗಾವದಿಂದ ಕ್ಯಾಬಿನೆಟ್ ಮಂತ್ರಿ ಆಗಿದ್ರೆ ಜಗದೀಶ್ ಶೆಟ್ಟರ್ ಸಾಹೇಬರು. ಅವ್ರ ಆಸೆ ಬಂದು ಓದ್ ತಗೊಂಡ್ಮೇಲೆ ಮಾಲಿನ್ಯ ನಗರಕ್ಕೆ ಅವ್ರನ್ನೂ ನಾನಾ ಕರ್ಕೊಂಡ್ ಬರ್ತೀನಿ. ನಾನು ಬೆನಕೆ ಅವರು ಸರ್ ಅದು ಮತ್ತೊಂದ್ಸಲ ನಾವು ಸನ್ಮಾನ ಮಾಡೋದ್ರ ಸಲುವಾಗಿ. ಅದ್ರ ಸಲುವಾಗಿ ಒಬ್ಬರು ಅನುಭವಿ ರಾಜಕಾರಣಿಗಳಿಗೆ ನಾವು ಓಟ್ ಹಾಕಿದೀವಿ ಅಂದ್ರೆ ಅವ್ರು ಇಮಿಡಿಯೇಟ್ ಆಗಿ ಯಾವ್ಯಾವ ಇಲಾಖೆಯಿಂದ ಏನೇನ್ ಕೆಲಸಗಳಾಗ್ತದ, ಯಾವ ರೀತಿ ಫೈಲ್ ಮೂವ್ಮೆಂಟ್ ಆಗ್ತದ, ಯಾವ ರೀತಿ ಮ್ಯಾಲ ಜೋಡಿ ಕಾಂಟ್ಯಾಕ್ಟ್ ಇಟ್ಕೊಂಡು ದೊಡ್ಡ ದೊಡ್ಡ ಯೋಜನೆಗಳನ್ನ ಇಲ್ಲಿ ತರ್ಲಿಕ್ಕೆ ಸಾಧ್ಯತೆ ಅನ್ನೋದು ಗೊತ್ತಾಗ್ತದೆ. ಈಗ ಅವ್ ಇನ್ನೂ ಮಾತಾಡ್ಲಿಕ್ಕೆ ಬರುದಿಲ್ಲ ಹುಡುಗಗೆ. ಅವನ ಕಡೆ ಕೊಟ್ಟು ಅಂದ್ರೆ ಅವ್ರದಂತೂ ಸರ್ಕಾರ ಬರೋದಿಲ್ಲ. ಅಪೋಸಿಷನ್ ಲೀಡರ್ದಲ್ಲಿ ಹೋಗಿ ಅಲ್ಲಿ ಪಾರ್ಲಿಮೆಂಟ್ ದಾಗ ಕೂತ್ರ ಅದು ಐದ್ನೂರ ನಲವತ್ತೈದು ಜನ ಇವು ಕೊನೆಯ ಸ್ಥಾನದಲ್ಲಿ ಬರ್ತೈತಿ. ಸೀನಿಯಾರಿಟಿ ಪ್ರಕಾರ ಹಾಕೋದ್ ಬರ್ತಾರೆ ನಂಬರ್ಗಳು. ಅಲ್ಲಿ ಕೊನೆಯ ಕೂತ್ರೆ ಮುಂದೆ ಏನ್ ಮಾತಾಡ್ತಾರೆ ಅನ್ನೋದು ಹಿಂದಿನ ಕೇಳಿಸೋದೇ ಇಲ್ಲ. ಅದ್ರ ಜಗದೀಶ್ ಶೆಟ್ಟರ್ ಸಾಹೇಬರು ರೂಲಿಂಗ್ ಪಾರ್ಟಿದಲ್ಲಿ ಇರ್ತಾರೆ.
ಆ ಮೃಣಾಲ್ ಹೆಬ್ಬಾಳ್ಕರ್ ಅಪೋಸಿಷನ್ ಲೀಡರ್ದಲ್ಲಿ ಇರ್ಬೇಕಾಗ್ತದೆ. ಅಪೋಸಿಷನ್ ಇದ್ದಾಗ ಅಲ್ಲಿ ಯಾವುದೇ ರೀತಿಯಿಂದ ಕೆಲಸಗಳಾಗುದಿಲ್ಲ. ಇದನ್ನ ಮಾತ್ರ ತಾವು ಒತ್ತಿ ಒತ್ತಿ ಹೇಳ್ಬೇಕು ತಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ. ಆ ಕಡೆ ಈ ಕಡೆ ಯಾರಾದ್ರೂ ಬೇರೆ ಪಾರ್ಟಿದಲ್ಲಿ ಇದ್ರು ಅಂದ್ರೆ ಅವ್ರಿಗೆಲ್ಲ ಮನವೊಲಿಸಿ ಅವ್ರು ಭಾರತೀಯ ಜನತಾ ಪಾರ್ಟಿಗೆ ನೀವು ಓಟ್ ಹಾಕೋದ್ರಿಂದ ರೂಲಿಂಗ್ ಪಾರ್ಟಿ ಅನ್ನೋ ಸದಸ್ಯರಿಗೆ ಓಟ್ ಹಾಕಿದಂಗಾಗುತ್ತೆ. ಹೆಚ್ಚಿನ ದೊಡ್ಡ ದೊಡ್ಡ ಯೋಜನೆಗಳನ್ನ ನಮ್ಮ ಬೆಳಗಾವಿ ಜಿಲ್ಲೆಗೆ ತರಲಿಕ್ಕೆ ಸಾಧ್ಯತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಕಷ್ಟು ಎಡ ನಮ್ಮ ಮೋದಿಜಿಯವರು ಒಬ್ಬರು ಸಾಮಾನ್ಯ ವ್ಯಕ್ತಿಗಳು ಅಡ್ಡಾಡ್ಲಿಕ್ಕೆ ಫಾರಿನ್ದಲ್ಲಿ ಹೋದಂಗ ಆಗ್ತದೆ. ನೀವು ಇದರ ಟ್ರೈನು ವಂದೇ ಭಾರತ್, ವಂದೇ ಭಾರತ್ ಟ್ರೈನ್ ನಾವು ಇಪ್ಪತ್ತು ವರ್ಷದಿಂದ ಚೈನಾದಲ್ಲಿ, ಅಮೆರಿಕಾದಲ್ಲಿ, ಜರ್ಮನಿದಲ್ಲಿ ನೋಡಿದ್ವಿ. ಅಂತ ನಮ್ಮ ದೇಶದಲ್ಲಿ ಯಾವ ಬರ್ತವೆ ಅನ್ನೋ ವಿಚಾರ ಮಾಡ್ತಿದ್ವಿ. ಇವತ್ತು ನಾವು ಬಿಸ್ನೆಸ್ ಕ್ಲಾಸ್ ಫ್ಲೈಟ್ಗಿಂತಲೂ ಚೆನ್ನಾಗಿರುವಂತ ಒಂದು ವಂದೇ ಭಾರತ್ ಟ್ರೈನು ಇಡೀ ರಾಜ್ಯದ ಎಲ್ಲಾ ಮೂಲೆಗಳಿಗೆ, ಇಡೀ ದೇಶದ ಎಲ್ಲಾ ಮೂಲೆಗಳಿಗೆ ಬರ್ತಾ ಇದೆ. ಆ ರೀತಿಯಿಂದಾನೇ ಇವತ್ತು railway station, airport, Jagadish Shettar Saheb C M ಇದ್ದಾಗನೇ ಪ್ರತಿ ನೂರು ಕಿಲೋಮೀಟರ್ ಒಂದೊಂದು ಏರ್ಪೋರ್ಟ್ ಆಗ್ಬೇಕಂತ ಆರ್ಡರ್ ಮಾಡಿದ್ರು. ಇವತ್ತು ನಮ್ಮಲ್ಲಿ ಹದಿಮೂರು ಏರ್ಪೋರ್ಟ್ಗಳು ಕೆಲಸ ಮಾಡ್ತಾ ಇದೆ, ಐದು ಏರ್ಪೋರ್ಟ್ಗಳಿಗೆ ಅಪ್ರೂವಲ್ ಆಗಿದೆ. ಯಾವುದೇ ಮೂಮೆಂಟ್ ನಾವು ಮಾಡಿದ್ವಿ ಅಂದ್ರೆ ಪ್ರತಿ ಹಂಡ್ರೆಡ್ ಕಿಲೋಮೀಟರ್ ಒಂದೊಂದು ಏರ್ಪೋರ್ಟ್ ಕರ್ನಾಟಕದಲ್ಲಿ ಆಗುತ್ತೆ. ಪ್ರತಿ ಹಂಡ್ರೆಡ್ ಕಿಲೋಮೀಟರ್ ಒಂದೊಂದು ಏರ್ಪೋರ್ಟ್ ರೇಟ್ಗಿಂತಲೂ ಟ್ರೈನ್ ರೇಟ್ ಜಾಸ್ತಿ ಇದೆ. ಅಟ್ ಕಡಿಮೆ ರೇಟ್ದಲ್ಲಿ ಉಡಾನ್ದಲ್ಲಿ ನಾವು ಅಡ್ವಾನ್ಸ್ ಟಿಕೆಟ್ ತರಿಸಿದ್ವಿ ಅಂದ್ರೆ ಎಲ್ಲ ಕಡೆ ಅಡ್ಡಾಡ್ಬೋದು. ಈ ರೀತಿ ಇಂಟರ್ನ್ಯಾಷನಲ್ ಫ್ಲೈಟ್ಗಳು ಇರ್ಬೋದು, ಇಡೀ ದೇಶನೇ ಒಂದು ಸಣ್ಣದಾಗ್ತಿರುವಂತದ್ದು ಇವತ್ತಿನ ಸಂದರ್ಭದಲ್ಲಿ ನೋಡ್ತೀವಿ. ಆತ್ಮನಿರ್ಭರ್ ಭಾರತ, ನಮ್ಮ ದೇಶ ಯಾವಾಗ ಅಭಿವೃದ್ಧಿ ಹೊಂದಿದೆ ಅನ್ನುವಂಥದ್ದು ಗೊತ್ತಾಗಬೇಕಾಗಿತ್ತಂದ್ರೆ ಅದಕ್ಕೆ ವಿಶ್ವೇಶ್ವರಯ್ಯನವರು ಒಂದು ಮಾತು ಹೇಳಿದ್ರು, ಅತಿ ಹೆಚ್ಚು ನಾವು ಎಕ್ಸ್ಪೋರ್ಟ್ ಮಾಡಿ ಅತಿ ಕಡಿಮೆ ನಾವು ಇಂಪೋರ್ಟ್ ಮಾಡಿದಾಗ ಮಾತ್ರ ನಮ್ಮ ದೇಶ ಅಭಿವೃದ್ಧಿ ಹೊಂದಿದೆ ಅನ್ನುವಂಥದ್ದನ್ನ ಗೊತ್ತಾಗುತ್ತೆ ಅನ್ನುವಂಥದ್ದು ಹೇಳಿದ್ರು. ಅದ್ರ ಪ್ರಕಾರ ಈಗ ನಾವು ಕ್ರೂಡ್ ಆಯಿಲ್ ತರುವಂಥದ್ದು ಇರ್ಬೋದು, ಬೇರೆ ಬೇರೆ ಐಟಮ್ಗಳನ್ನು ತರುವಂಥದ್ದು ಇರ್ಬೋದು, ಯುದ್ಧ ವಿಮಾನಗಳನ್ನು ತರಿಸುವಂಥದ್ದು ಇರ್ಬೋದು, ಇಂಪೋರ್ಟೆಡ್ ಕಾರ್ ತರಿಸುವಂಥದ್ದು ಇರ್ಬೋದು. ಅವಾಗ ಏನು ಹಿಂದಿನ ದಿವಸದಲ್ಲಿ ತರಿಸ್ತಾ ಇದ್ದೀವಿ ಅವೆಲ್ಲವುಗಳನ್ನು ನಮ್ಮ ಭಾರತದಲ್ಲಿನೇ ತಯಾರಾಗುವಂಥದ್ದನ್ನು ಮಾಡಿಕೊಟ್ಟಿರುವಂತಹ ಪುಣ್ಯಾತ್ಮರು ನರೇಂದ್ರ ಮೋದಿ ಅವರು ಅನ್ನುವಂಥದ್ದನ್ನ ನಾ ಭಾಷೆ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರ ಬಗ್ಗೆ ಹೇಳ್ಕೊತ ಹೋದ್ರೆ ನಾವು ಒಂದು ದಿವಸಗಟ್ಟಲೆ ಮಾತಾಡ್ಬೋದು. ಅದ್ರ ಸಲುವಾಗಿ ಸಮಯ ಸಾಲೋದಿಲ್ಲ. ಎಲ್ಲರೂ ಪ್ರಜ್ಞಾವಂತರಿದ್ದೀರಿ. ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತೇನೆ, ಕೇವಲ ನಿಮ್ ಕುಟುಂಬದವ್ರದ್ದು ಒಂದೇ ಓಟ್ ಹಾಕಿ ಸುಮ್ಕೊಂಡಿರ್ಬೇಡ್ರಿ. ನಮ್ಮವ್ರೆಲ್ಲರೂ ಓಟ್ ಬಿಜೆಪಿ ಹಾಕ್ಬೇಕಂತ ಮನಸ್ಸಿನಾಗ ಇರ್ತದ. ಬೆಳಿಗ್ಗೆ ಎದ್ದ ತಕ್ಷಣ ಅಂತಾರ, ಮಧ್ಯಾಹ್ನ ಹಾಕಿದ್ರ ಅಂತ ಬಿಡ್ತಾರ, ಮಧ್ಯಾಹ್ನ ಹಾಕಿದ್ರೆ ಸಾಯಂಕಾಲ ಹಾಕೊಂತಾರ, ಹಂಗಟ್ಟಿ ಮಾಡಿ ಅದು ವೋಟಿಂಗ್ ಟೈಮ್ನ ಮುಗಿಸ್ ಮುಗಿದು ಹೋಗ್ಬಿಡ್ತದ. ಓಟ್ ಹಾಕೋದು ಮನಸ್ಸಲ್ಲಿ ಇರ್ತದ, ಅದನ್ನ ಯಾರು ಕೌಂಟ್ ಮಾಡೋದಿಲ್ಲ. ಆ ಓಟಿನ ಡಬ್ಬ್ಯಾಗ ಎಷ್ಟು ಓಟ್ ಬಿದ್ದ ಅವ್ನ ಅಟ್ಟ ಕೌಂಟ್ ಮಾಡ್ತಾರೆ. ಅದ್ರ ಸಲಾಗಿ ತಾವು ನಮ್ಗೆ ಯಾಕೆ ಪರ್ಸೆಂಟೇಜ್ ಕಮ್ಮಿ ಆಕೈತಿ, ಯಾಕೆ ಅವ್ರು ಉಳ್ದವ್ರಿಗೆ ಏನು ಇರದೇ ಇರುವಂತವ್ರು ಏನ್ ಮಾಡ್ತಾರೆ, ಬೆಳಿಗ್ಗೆ ಎದ್ದು ಕ್ಯೂನ ನಿಂತ್ಕೊಂಡು ಆ ಓಟ್ ಹಾಕಿ ಬರ್ತಾರೆ. ನಮ್ಮ ಓಟ್ ಹಾಕ್ಬೇಕನ್ನೋ ಮನಸ್ಸಿದ್ರು ಸಹಿತ ಒಂದ್ ಸ್ವಲ್ಪ ಇದರಿಂದ ಹಾಕ್ತಾರೆ. ಅದರ ಮಾಲಿನ್ಯ ನಗರದ ಹಂಗಲ್ಲ, ಬಹಳ ಆಕ್ಟಿವ್ ಇದೀರಿ ನೀವೆಲ್ಲ. ನೀವು ಫಸ್ಟಿಗೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ಕೊಂಡು ಓಟ್ ಹಾಕಿ ಬಂದೇನೆ ಬ್ರೇಕ್ಫಾಸ್ಟ್ ಮಾಡೋದು ವಕೀಲ ಹೇಳ್ಯಾರ. ನನಗೂ ಅದು ಸಮ್ಮ ಸಮ್ಮತಿ ಇದೆ. ಅಂದ್ರೆ ಅದ್ರ ದಯವಿಟ್ಟು ಅದ್ರೊಳಗ ತಮ್ಮದು ಒಂದೇ ಓಟ್ ಹಾಕ್ಲಾರ್ದೇನೆ ಬೇರೆ ಬೇರೆ ಕಡೆ ಬಿಜೆಪಿ ಓಟ್ ಹಾಕೋರಿಗೆ ಬಿಜೆಪಿ ಹೊಳ್ಳಿ ಹೇಳ್ಬೇಡ್ರಿ. ಯಾರು ಆ ಕಡೆ ಇದಾರೆ ನಿಮ್ ಕಡೆಯಿಂದ ಶಕ್ತಿ ಮೀರಿ ಒಬ್ಬೊಬ್ಬರು ಹತ್ತು ಓಟು, ಇಪ್ಪತ್ತು ಓಟು, ಐವತ್ತು ಓಟು, ನೂರು ಓಟು ನಿಮ್ ಶಕ್ತಿಗೆ ಅನುಗುಣವಾಗಿ ಮೂವತ್ತು ದಿವಸ ಒಂದೊಂದು ದಿವಸಕ್ಕೆ ಒಂದೊಂದು ನೂರ ಫೋನ್ ಮಾಡ್ರಿ ಬೇರೆ ಬೇರೆದವ್ರಿಗೆ.
ಅಂದ್ರೆ ಅಷ್ಟು ದೊಡ್ಡ ಶಕ್ತಿಯಿಂದ ನಾಲ್ಕು ಲಕ್ಷ ಲೀಡ್ದಿಂದ ತಾವು ಏನು ಸ- ಸುರೇಶ್ ಅಂಗಡಿ ಅವ್ರನ್ನ ಆರಿಸಿ ಕಳಿಸಿದ್ರಿ, ಆ ರೆಕಾರ್ಡ್ ಮುರಿಯುವಷ್ಟು ತಾವು ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಜಿ ಶಾಸಕರು. ಈಗ
ಮುಂದೆ ಕಾರ್ಯಕ್ರಮ ಉದ್ದೇಶಿಸಿ ಮಹಾಂತೇಶ್ ಕೋಟಿಮಠ ಅವರು ಮಾತನಾಡಬೇಕೆಂದು ಕೇಳಿಕೊಳ್ತೇನೆ.
ಇಲ್ಲಿ ಬ- ಈ ಭಾಗದ ರಾಜಕೀಯ ವಿಚಾರ ಬಗ್ಗೆ ಚರ್ಚೆ ಆಗ್ತದೆ, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ತದೆ. ಇದರಿಂದ ಏನಾಗ್ತದೆ, ಬಹಳಷ್ಟು ಪೂರಕವಾದಂಥ ವಾತಾವರಣ ನಿರ್ಮಾಣ ಆಗ್ತದೆ. ಆರ್ಥಿಕ ಚಟುವಟಿಕೆ, ಮೂಲಭೂತ ಸೌಕರ್ಯ ಇವೆಲ್ಲ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲಿ ಇವತ್ತು ಸುರೇಶ್ ಅಂಗಡಿಯವರು ನೀವೇನು ನಾಲ್ಕು ಬಾರಿ ಆಶೀರ್ವಾದ ಮಾಡಿ ಕಳಿಸಿದ್ರಿ. ಅದಕ್ಕೆ ರೈತರಿಗೆ ಆದಂತಹ ನಷ್ಟವನ್ನು ಪರಿಹಾರ ಕೊಡುವಂತ ಕೆಲಸ, ಆಸ್ತಿ ಪಾಸ್ತಿ ಕಳ್ಕೊಂಡವ್ರನ್ನ ಪರಿಹಾರ ಕೊಡುವಂತ ಕೆಲಸ ಆ ಸಂದರ್ಭದಲ್ಲಿ ಮಾಡಿದೆ. ಎರಡನೇ ಬಾರಿ ಉಸ್ತುವಾರಿ ಮಂತ್ರಿ, ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾಗ ಅವತ್ತು ಅವತ್ತು ಕೋವಿಡ್ ಬಂತು ಎರಡು ಬಾರಿ. ಮತ್ತು ಮಾನ್ಯ ಸುರೇಶ್ ಅಂಗಡಿಯವರು ಅಕಾಲಿಕ ಮರಣ ಆಗಿದ್ದ ಕಾರಣ ಅದೇ ಕಾರಣ ಸಲುವಾಗಿ ಆ ಕೋವಿಡ್ ಬಂದಾಗ ಪ್ರತಿ ವಾರ ಎರಡು ಮೂರು ಸಲ ಬಂದು ಮೀಟಿಂಗ್ ತಗೊಂಡು ಅಧಿಕಾರಿ ಜೊತೆ ಎಲ್ಲಾ ಕಡೆ ಪ್ರವಾಸ ಮಾಡುವಂತ ಕೆಲಸ ಮಾಡಿ ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಏನೇನು ಮಾಡಬೇಕು ಅದೆಲ್ಲ ಕೆಲಸವನ್ನು ಆ ಸಂದರ್ಭದಲ್ಲಿ ನಾನು ಮಾಡಿದ್ದೆ. ನಿರಂತರವಾದಂತಹ ಸಂಪರ್ಕ ಇಟ್ಕೊಂಡಿದ್ದೆ. ಸ್ಪೀಕರ್ ಇದ್ದಾಗ ಇಲ್ಲೇ ಸುವರ್ಣಸೌಧ ಆಗಿದೆ. ಸ್ಪೀಕರ್ ಇದ್ದಾಗ ಯಾವ ಜಾಗದಲ್ಲಿ ಈ ಸುವರ್ಣಸೌಧ ಕಟ್ಟಬೇಕಂತ ಡಿಸ್ಪ್ಯೂಟ್ ಚಾಲು ಆಯ್ತು. ಅಲ್ಲಿ ಮಾಡಬೇಕು, ಇಲ್ಲಿ ಮಾಡಬೇಕು, ಮತ್ತೊಂದು ಕಡೆ ಮಾಡಬೇಕು. ಅವಾಗ ಯಡಿಯೂರಪ್ಪನವರು ಹೇಳಿದ್ರು, ಜಗತ್ತಿನಿ ನೀವೇ ಅದನ್ನ ನಿರ್ಧಾರ.
ಜವಾಬ್ದಾರಿ ನಮ್ದು ಎಷ್ಟು ಕರ್ತವ್ಯ ಇದೆ. ನಾವು ಅದ ಸುರೇಶ್ ಅಂಗಡಿ ಸಾಹೇಬ್ರ ಅಲ್ಲಿ ಮ್ಯಾಲಿಂದ ನೋಡ್ತಾ ಇದ್ದಾರೆ, ನನ್ನ ಮಗಳ ಮೇಲೂ ಅಷ್ಟು ಪ್ರೀತಿ ಮಾಡ್ತಾ ಇದಾರಲ್ಲ ನನ್ನ ಭಾಗದ ಜನ ಅಂತ ಆ ವಿಶ್ವಾಸ ಅವ್ರಿಗೆ ತಲುಪಬೇಕಂತ ನಾವು ಈ ಭಾಗದ ಜನ, ನಮ್ಮ ಬಾಗೇವಾಡಿ ತಗ್ಗಿನಲ್ಲಿ ಇರುವಂತ ಬಾಗೇವಾಡಿ ಜೆಡ್ ಪಿ ಜನ ತಾವೆಲ್ಲರೂ ಕೂಡ ಸುರೇಶ್ ಅಂಗಡಿ ಸಾಹೇಬ್ರ ಅಲ್ಲಿ ನಾವು ನೋಡ್ತಾ ಇದ್ದಾರೆ. ಅವ್ರ ಮೇಲೆ ನಾವು ಪ್ರೀತಿ ಮಾಡಿದೇವಿ, ಅವ್ರ ಮೇಲೆ ವಿಶ್ವಾಸ ತೋರಿಸಿದೀವಿ, ಅವ್ರಿಗೂ ನಾಲ್ಕು ಸಲ ಎಂ ಪಿ ಮಾಡಿ ಕಳ್ಸಿದೀವಿ. ಅವರ ಮಗಳೀಗ ಶೆಟ್ಟರ್ ಸಾಹೇಬ್ರ ಮನೆಯಾಗಿದ್ದಾಳೆ. ಶೆಟ್ಟರ್ ಸಾಹೇಬ್ರ ಬರೀ ನಮ್ಮ ಅಭ್ಯರ್ಥಿ ಅಲ್ಲ, ನಮ್ಮ ಬೀಗರ ಮತ್ತು ಬೀಗರ ಗೌರವ ಕೊಡುವಂತ ಧರ್ಮ ನಮ್ಮ ದೇಶದ ಸಂಸ್ಕೃತಿ ನಮ್ಗೆ ಕೊಟ್ಟೈತಿ. ಅದಕ್ಕೆ ತಾವೆಲ್ಲರೂ ಕೂಡ ಈ ಬೀಗರಿಗೆ ದಿಲ್ಲಿ ಕಳಿಸುವಂತ ಜವಾಬ್ದಾರಿ ಇದೆ ಅಂತ ತಿಳ್ಕೊಂಡ ತಾವೆಲ್ಲರೂ ಕೂಡ ಅವ್ರಿಗೆ ಓಟ್ ಹಾಕ್ಬೇಕಂತ ವಿನಂತಿ ಮಾಡಿ ತಮ್ಮೆಲ್ಲರಿಗೆ ನಮಸ್ಕರಿಸಿ ಮತ್ತೆ ಚೇತನ್ ಅಂಗಡಿ ಅವರಿಗೆ ವಿಶೇಷವಾಗಿ ವಿನಂತಿ ಮಾಡ್ತೇನೆ. ಈಗ ನಮಗ ಜಗದೀಶ್ ಶೆಟ್ಟರ್ ಸಾಹೇಬ್ರ ಕರ್ಕೋತ ನಮ್ಮ ಮನಿ ಮನುಷ್ಯರು, ಈಗ ಮುಂದಿನ ಕೆಲಸ ನೀವು ಹೆಗಲ ಮೇಲೆ ತಗೋಬೇಕು ಮತ್ತು ಎಲ್ಲರೂ ಕೂಡಿ ಕೆಲಸ ಮಾಡಬೇಕು. ಹೊರಗೆ ಕಳ್ಸ್ರಿ ನಮ್ಗೆ ನಮ್ಗೆ ಶೆಟ್ಟರ್ ಸಾಹೇಬ್ರಿಗೆ ಅದ. ಅದಕ್ಕೆ ಇದು ಕಾರ್ಯಕ್ರಮ ಈಗ ಇಲ್ಲಿಂದ ಕೊನೆ ಅಂತ ನಿಮ್ಗೆಲ್ಲರಿಗೂ ನಮ್ಮ ಕೈ ಜೋಡಿಸಿ ವಿನಂತಿ ಇದೆ. ನೀವು ಇನ್ ಮುಂದಿನ ಜವಾಬ್ದಾರಿ ನಿಮ್ದಿದೆ. ಜಗದೀಶ್ ಶೆಟ್ಟರ್ ಸಾಹೇಬ್ರ ಸಂಸದರಾಗ್ತಾ ಇಲ್ಲ, ಸುರೇಶ್ ಅಂಗಡಿ ಸಾಹೇಬ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕನಸು ನನ್ಸು ಮಾಡೋದಿದೆ ಅಂತ ನಾವೆಲ್ಲರೂ ಕೂಡ ದುಡಿಯೋದಿದೆ ಅಂತ ತಿಳ್ಕೊಂಡ ತಾವೆಲ್ಲರೂ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ಆಶೀರ್ವಾದ ಮಾಡ್ರಂತ ವಿನಂತಿ ಮಾಡ್ತೇನೆ. ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.